ದೇಶ ಎಲ್ಲ ಕೊಡುತ್ತೆ ನಿಮಗೆ. ಈ ಭೂತಾಯಿ ನಿಮಗೆಲ್ಲವನ್ನೂ ಕೊಡುತ್ತೆ. ಇವತ್ತು ಹುಟ್ಟಿದಾಗಿಂದ ಉನ್ನತ ಶಿಕ್ಷಣ ಪಡೆಯುವವರೆಗೂ ಕೊಡುತ್ತೆ. ಆದರೆ ಬಹಳಷ್ಟು ಒಳ್ಳೆಯ ವಿದ್ಯಾರ್ಥಿಗಳು ಯಾರು ಎಲ್ರಿಗಿನ್ನ ಶ್ರೇಷ್ಠರು ಅಂತ ನಾವು ಕರಿತೀವಿ, ಅಂಥವರು ಈ ದೇಶದಿಂದ ಯಾವಾಗ ನಿಮ್ಮ ಸೇವೆ ಈ ಭೂತಾಯಿಗೆ ಅಗತ್ಯ ಇದೆ ಅಂಥ ಸಂದರ್ಭಕ್ಕೆ ವಿದೇಶಗಳಿಗೆ ಹೊರಟೋಗುವಂಥದ್ದಾಗ್ತದೆ. ಅದನ್ನು ದಯವಿಟ್ಟು ವಿದೇಶಕ್ಕೆ ಹೋಗೋದು ಉನ್ನತ ಶಿಕ್ಷಣ ಮಾಡ್ಕೊಳ್ಳಿ, ಆದರೆ ಅಲ್ಲೇ ಉಳ್ಕೊಳಕ್ಕೆ ಹೋಗ್ಬೇಡಿ. ಬಂದು ಈ ದೇಶದ, ನಮ್ಮ ದೇಶದ ಪ್ರಗತಿಗೆ ನೀವೆಲ್ಲ ಕೂಡ ಕಾರಣೀಭೂತರಾಗಬೇಕು ಅಂತ ಮನಸ್ಸನ್ನು ನೀವು ರೂಢಿಸ್ಕೋಬೇಕು ಅಂತ ನಿಮ್ಗೆಲ್ರಿಗೂ ಕೂಡ ಕೈ ಮುಗಿದು ನಾನು ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್.